ಚಾಮರಾಜನಗರ ಜಿಲ್ಲೆಯ ಉಪನ್ಯಾಸಕ ಹಾಗೂ ಬರಹಗಾರ ಆರ್ ದಿಲೀಪ್ ಕುಮಾರ್ ಅವರ ಪಚ್ಚೆಯ ಜಗುಲಿ ವಿಮರ್ಶಾ ಕೃತಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಯುವ ಪುರಸ್ಕಾರ ಪ್ರಶಸ್ತಿ ಘೋಷಣೆಯಾಗಿದೆ. ಕನ್ನಡದ ಆದಿಕವಿ ಪಂಪನ ಕೃತಿಗಳನ್ನು ಆಧರಿಸಿ ರಚಿಸಲಾಗಿರುವ ಕೃತಿಗೆ ಪ್ರಶಸ್ತಿ ಲಭಿಸಿದ್ದು, ಜಿಲ್ಲೆಯ ಸಾಹಿತ್ಯ ಸಾಂಸ್ಕೃತಿಕ ವಲಯದಿಂದ ಸಾಕಷ್ಟು ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಈಗಾಗಲೇ ಮೂರು ಕೃತಿಗಳನ್ನು ರಚಿಸಿರುವ ದಿಲೀಪ್ ಕುಮಾರ್ ಅವರಿಗೆ ಪ್ರಶಸ್ತಿಯು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಗಂಭೀರವಾದ ಸಾಹಿತ್ಯ ಚಟುವಟಿಕೆಗಳನ್ನು ತೊಡಗಿಸಿಕೊಳ್ಳಲು ಸ್ಫೂರ್ತಿ ನೀಡಿದೆ. ದೂರದರ್ಶನದೊಂದಿಗೆ ಹಿರಿಯ ಸಾಹಿತಿ ಕೆ ವೆಂಕಟರಾಜು, ವಿಮರ್ಶಾ ಕೃತಿಯೊಂದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಯುವ ಪುರಸ್ಕಾರ ಬಂದಿರುವುದು ಇದೇ ಮೊದಲು.
ಆರೋದೆ ಕನ್ನಡಾನುವಾದ ಆಯ್ದುಕೊಂಡು ಅದರಲ್ಲಿ ಬರುವ ಶೃಂಗಾರ ಸನ್ನಿವೇಶಗಳನ್ನು ವಿಮರ್ಶೆ ಮಾಡಿರೋದು ಬಹಳ ಅಪರೂಪದ, ಬಹಳ ಅಪೂರ್ವವಾದ ಸಂಗತಿ.
ಹಳೆಗನ್ನಡ ಸಾಹಿತ್ಯ ಮತ್ತು ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಇದು ಹೊಸ ಸ್ಫೂರ್ತಿ ನೀಡಲಿದೆ ಎಂದರು.
ಇಂಥ ಅಪೂರ್ವವಾದ ಕೃತಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ತೀರ್ಪುಗಾರರಿಗೆ ಕಣ್ಣಿಗೆ ಬಿದ್ದು ಅವರಿಗೆ ಈ ಪ್ರಶಸ್ತಿ ಸಂದಿರೋದು ನಿಜಕ್ಕೂ ಪ್ರಶಸ್ತಿಗೆ ಒಂದು ದೊಡ್ಡ ಮರ್ಯಾದೆಯನ್ನು ಕೊಟ್ಟ ಹಾಗಿದೆ.
ಶಾಲಾ ಕಾಲೇಜು
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸುರೇಶ್ ಎನ್ ಋಗ್ವೇದಿ, ಜಿಲ್ಲೆಯ ಸಾಹಿತ್ಯ ವಲಯ ಮತ್ತು ರಾಜ್ಯದ ವಿಮರ್ಶಾ ಕ್ಷೇತ್ರಕ್ಕೆ ಇದು ಸಂತಸ ನೀಡಿದೆ ಎಂದರು.
ಒಂದು ರೀತಿ ಸ್ಫೂರ್ತಿಯಾಗಿದೆ ಎನ್ನುವುದು ನಮ್ಮೆಲ್ಲರ ಒಂದು ಶುಭ ಹಾರೈಕೆಯೊಂದಿಗೆ ಸಾಹಿತ್ಯ ಹೆಚ್ಚು ಹೆಚ್ಚು ರಚನೆಯಾಗಲಿ. ಶಾಲಾ ಕಾಲೇಜುಗಳ ಹಂತಗಳಲ್ಲಿ ಸಾಹಿತ್ಯದ ಕೂಟಗಳು, ಸಾಹಿತ್ಯದ ವಿಮರ್ಶೆಗಳು, ಇವತ್ತು ವಿಮರ್ಶೆ ಬಹಳ ವಿಶೇಷವಾಗಿ ಗಮನಿಸಲಾಗಲಾಗದ ಕ್ಷೇತ್ರವಾಗಿದೆ. ಆ ವಿಮರ್ಶಾ ಕ್ಷೇತ್ರವೂ ಕೂಡ ಪುನರುತ್ಥಾನಗೊಳ್ಳಲಿ, ಸಾಹಿತ್ಯ ಮತ್ತಷ್ಟು ಅರಳಲಿ ಎನ್ನುವುದು ನಮ್ಮೆಲ್ಲರ ಆಶಯವಾಗಿದೆ.
ಸಾಹಿತಿ ಬಿಎಸ್ ವಿನಯ್, ಪಂಪನ ಸಾಹಿತ್ಯ ಕುರಿತು ಪಚ್ಚೆಯ ಜಗುಲಿ ಹೊಸ ಒಳನೋಟ ನೀಡುವ ಕೃತಿಯಾಗಿದೆ.
ತಮ್ಮ ಒಂದು ಓದಿನ ಬಲದಿಂದ ಆಳವಾದ ಅಧ್ಯಯನದ ಫಲವಾಗಿ ಈ ಕೃತಿಯನ್ನು ಹಿಂದೊಮ್ಮೆ ನಾನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಒಂದು ದತ್ತಿ ಪ್ರಶಸ್ತಿಯನ್ನು ಕೂಡ ಕೊಟ್ಟು ಗೌರವಿಸಿದ್ದು ನನಗೆ ನೆನಪಿದೆ.
ಹಳೆಗನ್ನಡ ಹಾಗೂ ವಿಮರ್ಶಾ ಕ್ಷೇತ್ರಕ್ಕೆ ಸಂದ ಗೌರವ ಎಂದು ತಿಳಿಸಿದರು.
ಅವರಿಗೆ ಈ ಪ್ರಶಸ್ತಿ ಬಂದಿದ್ದು ನಿಜಕ್ಕೂ ತುಂಬ ಅಭಿಮಾನ ಮತ್ತು ಹೆಮ್ಮೆಯ ಸಂಗತಿ. ನಮ್ಮ ಜಿಲ್ಲೆಗೆ ಒಂದು ವಿಮರ್ಶಾ ವಲಯಕ್ಕೆ ಒಂದು ಉತ್ತಮವಾದ ಇದು ಬೆಳವಣಿಗೆ ಅಂತ ನಾನಾದರೂ ಅಭಿಪ್ರಾಯ ಪಡ್ತೀನಿ. ಅವರು ಇನ್ನೂ ಹೆಚ್ಚಿನ ಉತ್ತಮ ಕೃತಿಗಳು ಅವರ ಲೇಖನಿಯಿಂದ ಮೂಡಿ ಬರಲಿ.
ವಿದ್ಯಾಗುರುಗಳು
ಪ್ರಶಸ್ತಿ ಪುರಸ್ಕೃತ ದಿಲೀಪ್ ಕುಮಾರ್, ಪಂಪನ ಸಾಹಿತ್ಯದ ಕುರಿತು ಇದ್ದ ವಿಶೇಷ ಆಸಕ್ತಿ ಮತ್ತು ಸಾಹಿತ್ಯದ ಮೇಲಿನ ಪ್ರೀತಿಯಿಂದಾಗಿ ಯುವ ಪ್ರಶಸ್ತಿ ಲಭಿಸಿದೆ. ಸಾಹಿತ್ಯ ಪಾಠ ಮಾಡಿದ ಗುರುಗಳು, ಕುಟುಂಬ ಹಾಗೂ ಜಿಲ್ಲೆಯ ಜನತೆಗೆ ಸಂತಸ ನೀಡಿದೆ ಎಂದು ಅಭಿಪ್ರಾಯಪಟ್ಟರು.
ಕುರಿತು ಕೃತಿಯನ್ನು ಬರೀಬೇಕು ಅನ್ನುವಂತಹ ಒಂದು ಆಸೆ ಇತ್ತು. ಆ ಆಸೆ ಈಡೇರ್ಲಿಕ್ಕೋಸ್ಕರ ನಾನು ಈ ಕೃತಿಯನ್ನ ಬರೆದಿದ್ದು. ಈ ಯುವ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿರುವಂತಹದ್ದು ನನಗೆ ಬಹಳ ಸಂತೋಷ ಆಗಿದೆ. ನನ್ನ ಉತ್ಸಾಹವನ್ನು ಜಾಸ್ತಿ ಮಾಡಿದೆ.